ಯತ್ನಾಳ್ ಪರ ಸೋಷಿಯಲ್ ಮಿಡೀಯಾದಲ್ಲಿ ಹೊಸ ಅಲೆ. ಯತ್ನಾಳ್ ಬಿಟ್ಟ ಅಸ್ತ್ರಕ್ಕೆ ರಾಜ್ಯ ಬಿಜೆಪಿ ಢಮ್ ಢಮ್ ಡಮಾರ್. ಸಿದ್ಧವಾಗ್ತಿದೆ ಪ್ಲಾನ್ ಎ ಬಿ ಸಿ, ಈ ಬಾರಿ ಮಿಸ್ ಆಗೋ ಚಾನ್ಸೇ ಇಲ್ಲ. ಬಸನಗೌಡ ಪಾಟೀಲ್ ಯತ್ನಾಳ್ರವರು ಮದ್ದೂರಿಗೆ ಕಾಲಿಟ್ಟಾಗಿಂದ ಯತ್ನಾಳ್ರವರ ಅದೃಷ್ಟವೇ ಬದಲಾಗಿ ಹೋಗಿದೆ. ಮಂಡ್ಯದ ನೆಲ ಯತ್ನಾಳ್ರವರನ್ನ ರಾಜಕೀಯವಾಗಿ ಮತ್ತೊಂದು ಎತ್ತರಕ್ಕೆ ತೆಗೆದುಕೊಂಡು ಹೋಗುವತ್ತ ಮಹತ್ವದ ಮುನ್ನುಡಿ ಬರ್ತಿದೆ. ಇಡೀ ರಾಜ್ಯದಲ್ಲಿ ಯತ್ನಾಳ್ರವರದ್ದೇ ಸುದ್ದಿ. ಕಾಂಗ್ರೆಸ್ ಸರ್ಕಾರದ ಹಿಂದೂ ವಿರೋಧದ ಹಲವಾರು ಕ್ರಮಗಳನ್ನು ವಿರೋಧಿಸಿ ನೊಂದಿರುವ ಹಿಂದುತ್ವದ ಹಿಂದುತ್ವವನ್ನ ಪ್ರತಿಪಾದಿಸುವ ಜನರು ಕಾಯ್ತಾ ಇದ್ದಾರೆ, ಬಸನಗೌಡ ಪಾಟೀಲ್ ಯತ್ನಾಳ್ರವರು ಹಿಂದುತ್ವದ ಪರವಾದ ಹೊಸ ಪಕ್ಷವನ್ನ ಯಾವಾಗ ಕಟ್ತಾರೆ ಅಂತ. ಇನ್ನು ಗಣೇಶ ಉತ್ಸವದಲ್ಲಿ ಕಲ್ಲು ತೂರಾಟ ನಡೆದಂತಹ ಮದ್ದೂರಿಗೆ ಭೇಟಿ ಕೊಟ್ಟಿದ್ದಂತಹ ಬಸನಗೌಡ ಪಾಟೀಲ್ ಯತ್ನಾಳ್ರವರು ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ಆಕ್ಟಿವ್ ಆಗಿದ್ದಾರೆ ಹಾಗೂ ಸೋಷಿಯಲ್ ಮೀಡಿಯಾದಲ್ಲಿ ಯತ್ನಾಳ್ರವರ ಪರ ಹೊಸ ಅಲೆಯೇ ಸೃಷ್ಟಿಯಾಗಿದೆ. ಇನ್ನು ಯತ್ನಾಳ್ರವರು ಹೊಸ ಹುರುಪಿನೊಂದಿಗೆ ತಮ್ಮೆಲ್ಲ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ಗೆ ಹೊಸದೊಂದು ಮೆರುಗನ್ನ ಕೊಟ್ಟಿದ್ದಾರೆ. ಈಗಾಗಲೇ ಸೂಕ್ಷ್ಮವಾಗಿ ಯತ್ನಾಳ್ರವರ ಪ್ರತಿಯೊಂದು ನಡೆಯನ್ನ ಗಮನಿಸುತ್ತಿರುವ ಕೇಂದ್ರದ ಹೈಕಮಾಂಡ್ ಹಾಗೂ ರಾಜ್ಯದ ಬಿಜೆಪಿ ನಾಯಕರುಗಳು ಯತ್ನಾಳ್ರವರು ಏನ್ ಮಾಡ್ತಾರೆ ಮುಂದೆ ಅಂತ ಕುತೂಹಲದಿಂದ ಕಾಯ್ತಿದ್ದಾರೆ. ಮೂಲಗಳ ಮಾಹಿತಿಗಳ ಪ್ರಕಾರ ಪ್ಲಾನ್ ಎ ಬಿ ಸಿ ಅಂದರೆ ಯತ್ನಾಳ್ರವರು ಬಿಜೆಪಿಗೆ ಬಹುತೇಕ ಮತ್ತೆ ರೀ ಎಂಟ್ರಿ ಆಗೋದು ಪಕ್ಕಾ ಅಂತಿವೆ. ಆದರೆ ಒಂದು ವೇಳೆ ಮಿಸ್ ಆಗಿ ಯತ್ನಾಳ್ರವರು ಬಿಜೆಪಿ ಪಕ್ಷಕ್ಕೆ ವಾಪಸ್ ಬರಲಿಲ್ಲ ಅಂದರೆ ನಂಗೇನು ಲಾಸ್ ಇಲ್ಲ, ಆಗೋದೆಲ್ಲ ರಾಜ್ಯ ಬಿಜೆಪಿಗೆ ನಷ್ಟ ಅಂತ ಕೇಂದ್ರದ ಬಿಜೆಪಿ ನಾಯಕರುಗಳಿಗೆ ಮನವರಿಕೆ ಮಾಡಿಕೊಡುವ ನಿಟ್ಟಿನಲ್ಲಿ ಒಂದು ಹೊಸ ಪಕ್ಷದ ರೂಪುರೇಷೆಯನ್ನ ರೆಡಿ ಮಾಡ್ತಿದ್ದಾರಂತೆ ಬಸನಗೌಡ ಪಾಟೀಲ್ ಯತ್ನಾಳ್ರವರು. ಈಗಾಗಲೇ ತೆರೆಮರೆಯಲ್ಲಿ ಯತ್ನಾಳ್ರವರ ನಂಬಿಕಸ್ಥ ನಾಯಕರುಗಳು ಹೊಸ ಪಕ್ಷದ ರೂಪುರೇಷೆಯ ಬಗ್ಗೆ ಸದ್ದಿಲ್ಲದೆ ಜಾಣ್ಮೆಯ ಬಲೆಯನ್ನ ಹೆಣಿತಾ ಇದ್ದಾರೆ. ಈ ಬಲೆ ರಾಜ್ಯ ರಾಜಕೀಯದಲ್ಲಿ ಯಾವ ಪಕ್ಷಕ್ಕೆ ಸುತ್ತಕೊಳ್ಳುತ್ತೆ ಅನ್ನೋದು ಕುತೂಹಲ. ರಾಜ್ಯ ಬಿಜೆಪಿಯಲ್ಲಿ ಹೊಸ ಸುದ್ದಿ ಏನಂದ್ರೆ, ಈ ಯತ್ನಾಳ್ ಬಣ ಮತ್ತು ವಿಜಯೇಂದ್ರ ಬಣರನ್ನ ನೇರ ನೇರ ಕೂರಿಸಿ ಮತ್ತೊಮ್ಮೆ ಸಂಧಾನ ಮಾಡೋದು. ತೆರೆಮರೆಯಲ್ಲಿ ಈ ಇಬ್ಬರು ನಾಯಕರುಗಳು ಮತ್ತು ಈ ಇಬ್ಬರು ನಾಯಕರನ್ನ ಫಾಲೋ ಮಾಡ್ತಿರುವ ನಾಯಕರುಗಳನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಇಬ್ಬರಲ್ಲೂ ಸಂಧಾನ ಸಕ್ಸಸ್ ಮಾಡಿ ಬಿಜೆಪಿಗೆ ಒಂದು ಹೊಸ ರೂಪ ಕೊಡೋದಕ್ಕೆ ಎಲೆಕ್ಷನ್ ಹೊತ್ತಿಗೆ ಎಲ್ಲ ತಯಾರಿಯನ್ನ ಮಾಡ್ಕೊಳ್ತಿದೆಯಂತೆ ಕೇಂದ್ರದ ಬಿಜೆಪಿ ನಾಯಕರುಗಳು. ಯತ್ನಾಳ್ರವರ ಮೊದಲ ಪ್ರಿಯಾರಿಟಿ ಕೂಡ ಅದೇ, ಬಿಜೆಪಿಗೆ ಮತ್ತೆ ವಾಪಸ್ ಆಗೋದು, ಬಿಜೆಪಿಯಲ್ಲಿ ಒಂದು ಮಹತ್ವದ ಸ್ಥಾನವನ್ನು ಗಿಟ್ಟಿಸಿಕೊಳ್ಳೋದು ಹಾಗೂ ರಾಜ್ಯದ ಬಿಜೆಪಿಯ ಸಾರಥಿಯಾಗೋದು. ಆದರೆ ಒಂದು ವೇಳೆ ಬಿಜೆಪಿಗೆ ವಾಪಸ್ ಆಗಲಿಲ್ಲ ಅಂದ್ರೆ, ಬಿಜೆಪಿಗೆ ವಾಪಸ್ ಕರ್ಸ್ಕೊಳ್ಳಿಲ್ಲ ಅಂದ್ರೆ ಪ್ಲಾನ್ ಬಿ ಅಂತೆ ತಮ್ಮ ಹೊಸ ಪಕ್ಷದ ಕೆಲಸ ಕಾರ್ಯವನ್ನ ಮುಂದಿನ ಎಲೆಕ್ಷನ್ ಹೊತ್ತಿಗೆ ಎಲ್ಲವನ್ನ ಮುಗಿಸಿ ಬಿಜೆಪಿಗೆ ಟಕ್ಕರ್ ಕೊಡೋದು. ಕೇಂದ್ರದ ಬಿಜೆಪಿ ನಾಯಕರು ಹಾಗೂ ರಾಜ್ಯದ ಬಿಜೆಪಿ ನಾಯಕರುಗಳು ಯತ್ನಾಳ್ ಮೇಲೆ ಮಾಡ್ತಾ ಇದ್ದಿದ್ದಂತಹ ಒಂದೇ ಒಂದು ಆರೋಪ ಅಂದ್ರೆ, ಇತರ ಬಿಜೆಪಿ ನಾಯಕರುಗಳನ್ನ ಎತ್ತುಕಟ್ಟಿ ರಾಜ್ಯ ಬಿಜೆಪಿಯಲ್ಲಿ ಗೊಂದಲ ಸೃಷ್ಟಿ ಮಾಡ್ತಿದ್ದಾರೆ ಅಂತ. ಹೀಗಾಗಿ ಈ ಬಾರಿ ಯತ್ನಾಳ್ ರವರು ಸೂಕ್ಷ್ಮವಾಗಿ ಹೊಸ ಆಟ ಆಡ್ತಿದ್ದಾರೆ. ಎಲ್ಲೇ ಹೋದ್ರು ಸಿಂಗಲ್, ಏನ್ ಮಾಡಿದ್ರು ಸಿಂಗಲ್ ಆಗಿ ಮಾತಾಡ್ತಿದ್ದಾರೆ. ನಾನು ಬೇರೆಯವ್ರ ತರ ಕಾಫಿ, ಟೀ ಹಾಗೂ ತಿಂಡಿಗಳನ್ನ ಕೊಟ್ಟು ಜನರನ್ನ ಕರ್ಸೋದಿಲ್ಲ ಅಂತ ಒಂದು ಸ್ಪಷ್ಟ ಸಂದೇಶ ಕೊಡೋದಕ್ಕೆ ಹೊರಟಿದ್ದಾರೆ ಯತ್ನಾಳ್ರವರು. ಮದ್ದೂರಿನಲ್ಲಿ ಅವರು ಇದನ್ನ ಸಾಧಿಸಿದ್ರು ಕೂಡ ಯಾವುದೇ ಅಪೇಕ್ಷೆ ಇಲ್ಲದೆ ಹದಿನೈದು ಸಾವಿರಕ್ಕಿಂತಲೂ ಹೆಚ್ಚು ಜನರನ್ನ ಸೇರಿಸಿದ್ರು ಯತ್ನಾಳ್ರವರು. ಇನ್ನು ಬಿ ವೈ ವಿಜಯೇಂದ್ರ ಹಾಗೂ ಯತ್ನಾಳ್ರವರ ಸಂಧಾನದ ಬಗ್ಗೆ ಈ ಬಾರಿ ಯಾರು ನೇತೃತ್ವ ವಹಿಸಲಿದ್ದಾರೆ ಅನ್ನೋದೇ ಕುತೂಹಲ. ಒಂದು ವೇಳೆ ಸಂಧಾನ ಏರ್ಪಟ್ರೆ ಈ ಇಬ್ಬರು ನಾಯಕರುಗಳ ಡಿಮ್ಯಾಂಡ್ ಏನಾಗಿರಬಹುದು? ಬಿ ವೈ ವಿಜಯೇಂದ್ರಗೆ ರಾಜ್ಯ ಅಧ್ಯಕ್ಷ ಪಟ್ಟ ಮಿಸ್ ಆಗುವ ಸಾಧ್ಯತೆ ಇದೆಯಾ? ಇನ್ನು ಪ್ರತಿಪಕ್ಷದ ನಾಯಕ ಆರ್ ಅಶೋಕರವರ ಪಾತ್ರ ಏನಾಗಬಹುದು? ಇಷ್ಟು ದಿನ ರಾಜ್ಯ ಬಿಜೆಪಿಯಲ್ಲಿ ಬಿ ವೈ ವಿಜಯೇಂದ್ರ ಹಾಗೂ ಬಸನಗೌಡ ಪಾಟೀಲ್ ಯತ್ನಾಳ್ ಆಗಿತ್ತು. ಆದ್ರೆ ಯಾವಾಗ ಬಸನಗೌಡ ಪಾಟೀಲ್ ಯತ್ನಾಳ್ ರವರನ್ನ ಬಿಜೆಪಿಯಿಂದ ಹೊರಗಿಟ್ರೋ, ಈಗ ರಾಜ್ಯ ಬಿಜೆಪಿಯಲ್ಲಿ B Y Vijayendra versus R Ashok ಆಗೋಗಿದೆ. ಯಾವುದೇ ದೊಡ್ಡ ದೊಡ್ಡ ನಿರ್ಧಾರಗಳನ್ನ ತೆಗೆದುಕೊಳ್ಳುವ ಸಮಯದಲ್ಲಿ ಈ ಇಬ್ಬರು ನಾಯಕರುಗಳ ಸಮನ್ವಯದ ಕೊರತೆ ಎದ್ದು ಕಾಣ್ತಾ ಇದೆ. ಇದೇ ಈಗ ಬಸನಗೌಡ ಪಾಟೀಲ್ ಯತ್ನಾಳ್ರವರಿಗೆ ಅಡ್ವಾಂಟೇಜ್ ಆಗಿರೋದು. ದಿನಕ್ಕೊಂದು ಗಣೇಶ ಉತ್ಸವ, ದಿನಕ್ಕೊಂದು ದೇವಸ್ಥಾನಕ್ಕೆ ಭೇಟಿ ಕೊಡ್ತಿರುವ ಬಸನಗೌಡ ಪಾಟೀಲ್ ಯತ್ನಾಳ್ರವರು ನಾನು ಬಿಜೆಪಿ, ಅದರಲ್ಲೂ ವಿಶೇಷವಾಗಿ ರಾಜ್ಯ ಬಿಜೆಪಿಗೆ ಎಷ್ಟು ಅನಿವಾರ್ಯ ಅನ್ನೋದನ್ನ ಕೇಂದ್ರದ ನಾಯಕರುಗಳಿಗೆ ಮನದಟ್ಟು ಮಾಡಿ ಇಂಪ್ರೆಸ್ ಮಾಡೋದಕ್ಕೆ ಹೊರಟಿದ್ದಾರೆ. ಇನ್ನು ಈ ಎಲ್ಲ ಬೆಳವಣಿಗೆಗಳ ನಡುವೆ ದಸರಾ ನಂತರ ರಾಜ್ಯದಲ್ಲಿ, ಅದರಲ್ಲೂ ವಿಶೇಷವಾಗಿ ಬಿಜೆಪಿಯಲ್ಲಿ ಮಹತ್ವದ ಬದಲಾವಣೆಗಳಾಗುವ ನಿರೀಕ್ಷೆ ಇದೆ. ಒಟ್ಟಿನಲ್ಲಿ ಎರಡು ಸಾಧ್ಯತೆಗಳಂತೂ ಪಕ್ಕ. ಒಂದು, ರಾಜ್ಯ ಬಿಜೆಪಿಗೆ ಬಸನಗೌಡ ಪಾಟೀಲ್ ಯತ್ನಾಳ್ರವರು ಮರು ಸೇರ್ಪಡೆ, ಅಥವಾ ಇದಾಗ್ತಿದ್ರೆ ಹೊಸದೊಂದು ರಾಜಕೀಯ ಪಕ್ಷ ಕರ್ನಾಟಕದಲ್ಲಿ ತಲೆ ಎತ್ತಲಿದೆ. ಅದರಲ್ಲೂ ವಿಶೇಷವಾಗಿ ಹಿಂದುತ್ವದ ಪರದ ಪಕ್ಷ ರಾಜ್ಯದಲ್ಲಿ ಮುನ್ನುಡಿ ಬರೆಯಲಿದೆ ಅನ್ನೋದೇ ವಿಶೇಷ. ಒಂದು ವೇಳೆ ರಾಜ್ಯದಲ್ಲಿ ಹೊಸ ಹಿಂದುತ್ವದ ಪಕ್ಷ ಶುರುವಾದ್ರೆ ಯತ್ನಾಳ್ ಒಳಗೊಂಡಂತೆ ಯಾವ್ಯಾವ ಬಿಜೆಪಿ ನಾಯಕರುಗಳು ಯತ್ನಾಳ್ರವರ ಈ ಹಿಂದುತ್ವದ ಪಕ್ಷವನ್ನ ಸೇರಲಿದ್ದಾರೆ, ಯಾವ್ಯಾವ ಘಟಾನುಘಟಿ ನಾಯಕರುಗಳನ್ನ ಯತ್ನಾಳ್ರವರು ತಮ್ಮತ್ತ ಸೆಳೀತಾರೆ ಅನ್ನೋದೇ ಕುತೂಹಲ.